ನಮಸ್ಕಾರ ಸ್ನೇಹಿತರೆ, welcome to Rohini's kitchen. ಇವತ್ತು ಶನಿವಾರ ಶನಿವಾರ ಬೆಳಿಗ್ಗೆ ಬೆಳಗ್ಗೆ ಪಲಾವ್ ಮಾಡ್ತಾಯಿದ್ದೀನಿ, ಸಾರಿ ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ತರಕಾರಿ ಎಲ್ಲ ಖಾಲಿಯಾಗಿತ್ತು. ಬೆಳಿಗ್ಗೆ ಏನಪ್ಪ ಮಾಡೋದು ಅನ್ನೋ ಅಷ್ಟರಲ್ಲಿ ಸ್ವಲ್ಪ ಕಸ್ತೂರಿ ಮೇಥಿ, ಮಾಮೂಲಿ ಗರಂ ಮಸಾಲೆ ಎಲ್ಲನೂ ಹಾಕಿ ಮಾಡಿದೆ. ಆದರೆ ನಮ್ಮ ಮನೆಯಲ್ಲಿ ಈ ಒಂದು ಟೊಮೊಟೊ ಬಾತನ್ನು ಒಪ್ಕೊಳ್ಳಿಲ್ಲ. ಕಾರಣ ಏನಂತಂದರೆ, ನಾನು ಸ್ವಲ್ಪ ಸ್ಪೈಸಸ್ನ ಹಾಕಿದ್ನಲ್ವ, ಕಲ್ಲೂವ, ಮರಾಠ ಮೊಗ್ಗು ಅದೆಲ್ಲನೂ ಚ ಆಮೇಲೆ ಸ್ಟಾರು ಎಲ್ಲನೂ ಹಾಕಿದ್ನಲ್ಲ, ಅಷ್ಟೊಂದು ಮಸಾಲೆ ಎಲ್ಲ ಹಾಕಿದ್ರೆ ಮಕ್ಕಳು ತಿನ್ನೋದಿಲ್ಲ, ನಮ್ಮ ಮನೆಯವರು ಸಹ ತಿನ್ನೋದಿಲ್ಲ. ಒಂದು ಸ್ಪೂನ್ ಬಾಯಿಗೆ ಹಾಕಿ ನೋಡಿಬಿಟ್ಟು ಮಸಾಲ ಜಾಸ್ತಿ ಆಯಿತಮ್ಮ ಅಂತ ಒಂದೇ ಮಾತು ಅಂದ್ಬಿಟ್ರು. ಎಲ್ಲ ಪಲಾವು ಸಹ ಹಾಗೆ ಉಳ್ಕೊಳ್ತು. ಆ ಪಲಾವ್ನೆಲ್ಲ ತೊಗೊಂಡೋಗ್ಬಿಟ್ಟು ನಮ್ಮ ಆಫೀಸಲ್ಲಿ ಎಲ್ಲರೂ ತಿಂದರು. ಹೇಗೆ ತಿಂದರು ಅಂದರೆ, ಇಷ್ಟು ಚೆನ್ನಾಗಿದೆ, ಬಿರಿಯಾನಿ ಥರ ಇದೆ ಅಂದ್ಕೊಂಡು ತಿಂದರು. ಆದರೆ ಮನೆಯಲ್ಲಿ ಸ್ವಲ್ಪ ಸ್ಪೈಸಸ್ಸು, ಚಕ್ಕೆ ಲವಂಗ ಒಂದು ಪುಡಿ ಮಾಡಿ ಹಾಕಬೇಕು, ಅದನ್ನು ಸ್ವಲ್ಪನೇ ಹಾಕಬೇಕು, ಜಾಸ್ತಿ ಹಾಕೋಗಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಷ್ಟನ್ನು ಬಿಟ್ಟರೆ ಎಕ್ಸ್ಟ್ರಾ ಮಸಾಲೆಗಳನ್ನು, ಗರಂ ಮಸಾಲ ಆಗಿರ್ಬೋದು, ಈಗ ಚಿಕನ್ ಮಾಡ್ಬೇಕಾದ್ರೆ ಚಿಕನ್ ಮಸಾಲ, ಮಟನ್ ಮಾಡ್ಬೇಕಾದ್ರೆ ಮಟನ್ ಮಸಾಲ, ಈ ಥರ ಮಸಾಲೆಗಳ ಎಕ್ಸ್ಟ್ರಾ ಮಸಾಲೆಗಳನ್ನು ನಾವೇನಾದ್ರು ಸೇರಿಸ್ತು ಅಂತಂದರೆ ತಿನ್ನೋಕ್ಕೆ ಹೋಗಲ್ಲ, ಇಷ್ಟನೂ ಪಡೋದಿಲ್ಲ. ಅವಾಗಲಿಂದನೂ ಅದೇ ಅಭ್ಯಾಸ ಆಗಿಬಿಟ್ಟಿದೆ. ಹಾಗಾಗಿ ಹಾಗೆಯೇ ಇವಾಗ ಮೊಸರು ಬಜ್ಜಿ ಮಾಡ್ತಾಯಿದ್ದೀನಿ. ಗದ್ದೆ ಅಕ್ಕಿ ಆದ್ದರಿಂದ ತುಂಬ ಚೆನ್ನಾಗಿ ಉದುದ್ರಾಗಿ ತುಂಬ ಸೂಪರಾಗಿ ಬಂದಿತ್ತು. ನೀವೇ ನೋಡಿರ್ಬೋದು ಗದ್ದೆ ಅಕ್ಕಿ ಎಷ್ಟು ಸಣ್ಣ ಇರುತ್ತೆ ಅಂತ. ನಾವು ಯಾವಾಗಲೂ ಹಾಗೆಯೇ ನಾವು ಊಟ ಮಾಡೋದಕ್ಕೆ ಅಂತಂದು ಅಂದ್ಬಿಟ್ಟು ನಮ್ಮ ಅಳತೆಗೆ ಎಷ್ಟು ಬೇಕೋ ಅಷ್ಟು ಬೆಳೆ ಬೆಳ್ಕೊಳ್ತೀವಿ. ನಮ್ಮ ಗದ್ದೆಯಲ್ಲಿ ಮಾರೋದಕ್ಕೆ ಬೇರೆ, ಊಟಕ್ಕೆ ಬೇರೆ ಅಂತ. ಮಾರಾಟ ಮಾಡೋದಕ್ಕೆ ಅಂತಂದರೆ ಪುರಿ ಮಾಡ್ತಾರಲ್ವ, ಎಂಥ ಪುರಿ, ಜಳ್ಪುರಿ ಅಂತ ಹೇಳ್ತಾರೆ, ಕಡಲೆಪುರಿ ಅಂತ ಹೇಳ್ತೀವಿ, ಮಂಡಕ್ಕಿ ಅಂತ ಹೇಳ್ತಾರೆ. ಪುರಿ ಮಾಡಲಿಕ್ಕೆ ಅಂತ ಬೇರೆ ಭತ್ತನ ಬೆಳಿತೀವಿ, ರೇಟು ಚೆನ್ನಾಗಿರುತ್ತೆ ಅದು. ಹಾಗಾಗಿ ಎಲ್ಲ ತಿಂಡಿ ಎಲ್ಲ ಬೇಡ ಅಂತ ಹೇಳಿದರು. ಬೇಡ ಇನ್ನೇನು ಮಾಡೋದು ಅಂತ ಯೋಚನೆ ಮಾಡೋಷ್ಟರಲ್ಲಿ ಮತ್ತೆ ಚಪಾತಿನ ಲಟ್ಟಿಸಿ ಚಟ್ನಿ ರುಬ್ಬಿ ಅವರಿಗೆಲ್ಲ ಚಪಾತಿ ಮಾಡಿಕೊಟ್ಟೆ. ಚಪಾತಿ ಮಾಡಿಕೊಟ್ಟೆ ಎಲ್ಲ ಆದಮೇಲೆ ಎರಡೆರಡು ತಿಂಡಿ ಇವತ್ತು. ಸ್ವಲ್ಪ ಜೀರಿಗೆ ಟೀ ಮಾಡಿಕೊಡು ಅಂತ ಕೇಳಿದರು. ಹಾಗಾಗಿ ಹೇಗಿದ್ರು ಅವ್ರಿಗೂ ಮಾಡ್ತಾ ಇದ್ದೀನಲ್ಲ, ನಾನು ಸ್ವಲ್ಪ ಮಾಡ್ಕೊಂಡು ಕುಡಿಯೋಣ, ಜೀರಿಗೆ ಹಾಕ್ತೀನಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪ ಜಾಸ್ತಿಯಾಗಿ ಮಾಡಿದೆ, ಇರಲಿ ಅಂತಂದ್ಬಿಟ್ಟು ಒಂದು ಅರ್ಧ ಗ್ಲಾಸ್ ಜಾಸ್ತಿನೇ ಮಾಡಿದೆ. ಮಾಡ್ಕೊಂಡು ಕುಡಿಯೋಣ ಅಂತಂದ್ಬಿಟ್ಟು ಜೀರಿಗೆ ಟೀ ಮಾಡಿದೆ. ಜೀರಿಗೆನ ಹುರಿದು ಪೌಡ್ರ್ ಮಾಡಿ ಇಟ್ಕೊಳ್ಳಿ, ಇಲ್ಲ ಅಂತಂದರೆ ಹುರಿದ್ಬಿಟ್ಟು ಉಂಡೆ ರೀತಿನಲ್ಲೂ ಇಟ್ಕೊಬೋದು. ನಾನಿಲ್ಲಿ ಹುರಿದಿಲ್ಲ, ಹಾಗೆ ಹಸಿನೇ ಹಾಕಿ ಹಾಕಿರೋದ್ರಿಂದ ಸ್ವಲ್ಪ ಚೆನ್ನಾಗೇ ಕುದಿಸ್ಕೋಬೇಕು, ವ್ಯತ್ಯಾಸ ಏನೂ ಆಗೋದಿಲ್ಲ, ಚೆನ್ನಾಗಿ ಕುದಿಸ್ಕೋಬೇಕಷ್ಟೆ. ಚೆನ್ನಾಗಿ ಬೆಂದು ಜೀರಿಗೆಯಲ್ಲಿರೋ ಅಂಶ ಬಿಟ್ಟರೆ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಅಷ್ಟೆ. ಗ್ಯಾಸ್ಟ್ರಿಕ್ಕು, ಹೊಟ್ಟೆ ನೋವು, ಎದೆ ಉರಿ ಬರುತ್ತಲ್ಲ ಕೆಲವರಿಗೆ, ಆಮೇಲೆ ಪಿತ್ತ ಆಗುತ್ತೆ ಟೀ ಕುಡಿದ್ರೆ, ಆ ಪಿತ್ತ ಎಲ್ಲ ಆಗೋದಿಲ್ಲ. ಸ್ವಲ್ಪ ಜೀರಿಗೆ ಹಾಕಿ ಕುಡಿಯೋದ್ರಿಂದ ಪಿತ್ತ ಎಲ್ಲ ಆಗೋದಿಲ್ಲ. ಎಲ್ಲ ಆದಮೇಲೆ ಇವಾಗ ನೀಟಾಗಿ ಮನೆ ಕಸ ಗುಡಿಸ್ಕೊಂಬಂದ್ಬಿಡೋಣ ಅಂದ್ಬಿಟ್ಟು ನೀಟಾಗಿ ಮನೆ ಕಸ ಎಲ್ಲ ಗುಡಿಸ್ಕೊಳ್ತಾ ಇದ್ದೀನಿ. ಮನೆಯೆಲ್ಲ ಕಸ ಗುಡಿಸಾದ್ಮೇಲೆ ಮನೆ ಒರೆಸ್ಕೊಂಡು ಬರಬೇಕು. ಹೊಸ ಮಾಪನ್ನು ತೊಗೊಂಡಿದ್ದೀನಿ.
ಹೊಸ ಮಾಪ್ ತೊಗೊಂಡಿದ್ದೆ, ನೋಡೋಣ ಹೇಗೆ ಯೂಸ್ ಆಗುತ್ತೆ ಅಂದ್ಬಿಟ್ಟು ನಾನು ಒರೆಸೋಣ ಅಂತಂದ್ಬಿಟ್ಟು ಹೊಸ ಮಾಪನ್ನು ಯೂಸ್ ಮಾಡಿ ಮನೆ ಒರೆಸ್ತಾ ಇದ್ದೀನಿ. ಮೈಕ್ರೋ ಫೈಬರ್ ಕ್ಲಾತಲ್ಲಿ ಅದು ಮಾಡಿರೋ ಮಾಪು ತುಂಬ ಕಾಸ್ಟ್ಲಿ, ಮುನ್ನೂರು ಮುನ್ನೂರೈವತ್ತು ರೂಪಾಯಿ ಇದೆ ಅದು ಮಾಪು. ಕೆಲವರಿಗೆ ಅದು ಅಭ್ಯಾಸ ಆಗೋ ತನಕ ಸ್ವಲ್ಪ ಕಷ್ಟ. ಎಷ್ಟೇ ಹಿಂಡಿದ್ರೂ ಸಹ ನೀರು ನೀರು ಥರನೇ ಕಾಣಿಸುತ್ತೆ, ಆದರೆ ತುಂಬ ಚೆನ್ನಾಗಿ ಧೂಳು ಕೊಳೆ ಏನೂ ಬಿಡೋದಿಲ್ಲ. ಅಷ್ಟು ಕ್ಲೀನಾಗಿ ಕೈಯಲ್ಲಿ ಹೇಗೆ ಒರೆಸಿದ್ರೆ ಕ್ಲೀನಾಗಿ ಕೊಳೆ ಹೋಗುತ್ತೋ, ನನ್ನ ಬಟ್ಟೆಯಲ್ಲಿ ಒರೆಸ್ಬೇಕಾದ್ರೆ ಹೋಗುತ್ತಲ್ಲ ನೋಡಿ, ಅದೇ ಥರ ನಂಗೆ ಚೆನ್ನಾಗಿ ಕೊಳೆ ಹೋಗುತ್ತೆ. ತುಂಬ ಖುಷಿ ಆಯಿತು. ಆದರೂ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಯಿತು ಅನ್ನಿಸ್ಬಿಡ್ತು. ಮನೆಯವರು ಬೇಡ ಇದು ಅಂತಂದರೆ ಇನ್ನೇನು ತಗೋ, ಇದು ಒಂದು ಪ್ರಯತ್ನ ಆಗಿಬಿಡಲಿ, ಆಮೇಲೆ ತಗೊಂಡಿಲ್ಲ ತೊಗೊಂಡಿಲ್ಲ ಅಂತ ಕೊರಗ್ತಾ ಕೂತ್ಕೊಂಬೇಡ ಅಂತ ಹೇಳಿದ್ರು. ಸರಿ ಬಿಡಿ ಆಯಿತು ಅಂದ್ಬಿಟ್ಟು ತೊಗೊಂಡಿದ್ದಾಯಿತು. ಹಾಗೆಯೇ ಕೆಲವರು ಕೇಳಿದ್ರಿ, ಅಕ್ಕ ಯಾವಾಗಲೂ ಪೊರ್ಕೆನ ಕೆಡಕೆ ಈ ಥರ ಮಡ ಮಲಗಿಸಿ ಕಸ ಗುಡಿಸ್ತೀರಲ್ಲ ಯಾಕೆ, ಪೊರ್ಕೆ ತುದಿನಲ್ಲಿ ಕಸ ಗುಡಿಸೋದೇ ಇಲ್ವಲ್ಲ ಅಂತ ಕೇಳಿದರು. ನಿಜಕ್ಕೂ ಅದು ಒಂದು ಒಳ್ಳೆಯ ಅಭ್ಯಾಸ. ಮನೆಯಲ್ಲಿ ದೊಡ್ಡವರು ಮೊದಲು ಕೆಳಗಡೆ ಕೂತ್ಕೊಂಡು ಕಸನ ಗುಡಿಸ್ತಿದ್ರಂತೆ. ಕಸ ಯಾವತ್ತು ಗುಡಿಸ್ಬೇಕಾದ್ರೆ ಪಿಡಿಬಾರ್ದು, ಸೊಂಟ ಬಗ್ಗಿಸಿ ಕಸ ಗುಡಿಸ್ಬೇಕು. ಒಂದು ಕಸ ಮುಂದೆ ಪೊರ್ಕೆ ಮುಂದ್ಗಡೆ ತುದಿನಲ್ಲಿ ಪಿಡಿದು ಮುಂದಕ್ಕೆ ಹೋಗುತ್ತೆ ಧೂಳು. ಹಿಂದೆ ಮುಂದೆ ಒಬ್ಬರು ಕಸ ಗುಡಿಸ್ತಾ ಇದ್ರೆ ಒಳ್ಳೆ ಚೌಳ ಬೀಸ್ದಂಗೆ ಬೀಸ್ತಾರೆ ನೋಡಿ, ಆ ಥರ ಬೀಸಬಾರ್ದು. ಆ ಥರ ಕಸ ಮುಂದೆ ಮುಂದೆ ಪಿಡಿಬಾರ್ದು. ಇದರಿಂದ ಹಣಕಾಸಿನ ವ್ಯವಸ್ಥೆ ಕುಂಠಿತ ಆಗುತ್ತೆ, ಮನೆಗೆ ಮಹಾಲಕ್ಷ್ಮಿ ಬರೋದಿಲ್ಲ, ಮನೆಗೆ ದಟ್ಟ ದಾರಿದ್ರ್ಯ ಬರುತ್ತೆ ಅಂತ ದೊಡ್ಡವ್ರು ಹೇಳ್ತಾರೆ. ನಂಬಿಕೆ ಇರೋರು ನಂಬೋದು, ನಂಬದೇ ಇರೋರು ಬಿಡ್ಬೋದು. ಮೂಢನಂಬಿಕೆ ಅಂತೆಲ್ಲ ಕಮೆಂಟ್ ಮಾಡಬೇಡಿ, ಓಕೆನಾ? ಮನೆ ಕಸ ಎಲ್ಲ ಗುಡಿಸ್ಕೊಂಡು ಇವಾಗ ಮನೆ ಒರೆಸ್ಕೊಂಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಕ್ಲೀನಾಗಿ ಮನೆಯೆಲ್ಲ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಹೇಳ್ಕೋಬೇಕಂತಂದರೆ ಕಾಟನ್ ಮಾಪ್ಗಿಂತ ಇದು ತುಂಬಾ ಚೆನ್ನಾಗಿ ಧೂಳು ಕೊಳೆ ತುಂಬ ಚೆನ್ನಾಗಿ ಹೋಗುತ್ತೆ. ನನ್ನ ಕೈಯಲ್ಲಿ ಒರೆಸಿದ್ರೆ ಯಾವ ರೀತಿ ನೀಟಾಗಿ ಹೋಗುತ್ತೋ ಅದೇ ಥರನೇ ನೀಟಾಗಿ ಕೊಳೆ ಎಲ್ಲ ಕ್ಲೀನಾಗಿ ಹೋಗುತ್ತೆ. ನಾನು ಮೈಕ್ರೋ ಫೈಬರ್ ಕ್ಲಾತಿಂದ ನಾನು ಮನೆ ಒರೆಸ್ತಾ ಇದ್ದೆ. ಪ್ರತಿ ಸಲ ಮನೆ ಒರೆಸ್ಬೇಕಾದ್ರೂ ಅದೇ ಕ್ಲಾತನ್ನು ಆನ್ಲೈನ್ ತೊಗೊಂಡು ಮನೆ ಒರೆಸ್ತಾ ಇದ್ದೆ. ಚೆನ್ನಾಗಿ ಕೊಳೆ ಹೋಗ್ತಾಯಿತ್ತು. ನಿಜಕ್ಕೂ ಅದು ಖುಷಿ ಆಗುತ್ತೆ ಕ್ಲೀನಾಗಿ ಆ ಥರ ಅದು ಮನೆಯೆಲ್ಲ ಕ್ಲೀನ್ ಆದರೆ ಅದೇ ಥರನೇ ಆಗುತ್ತೆ. ಕಾರಣ ಏನಂದರೆ ಇದು ಅದೇ ಕ್ಲಾತ್ ಅಲ್ವಾ, ಹಾಗಾಗಿ ಮನೆಯೆಲ್ಲ ಒರೆಸ್ಕೊಂಡು ಬಂದಾದಮೇಲೆ ಉಳಿದಿರೋ ಕೆಲಸ ಎಲ್ಲ ನಾನು ಮಾಡ್ಕೋಬೇಕಾಗತ್ತೆ. ಯಾಕೆಂದರೆ ಇವತ್ತು ಶನಿವಾರ ಆದ್ದರಿಂದ ನಾನು ಯಾವಾಗಲೂ ಹೇಳ್ಕೊಳ್ತಾ ಇರ್ತೀನಿ ಪ್ರತಿದಿನವೂ ಕೆಲಸಗಳನ್ನೆಲ್ಲ ಬೇಗ ಮುಗಿಸ್ಕೋಬೇಕು, ಎಕ್ಸ್ಟ್ರಾ ಕೆಲಸಗಳು ಏನೂ ಇರೋದಿಲ್ಲ ಅಂತ. ಕಣ್ಣಿಗೆ ಇನ್ನೊಂದು ಎಕ್ಸ್ಟ್ರಾ ಕೆಲಸಗಳು ಕಾಣಿಸ್ಕೊಳ್ತಾನೆ ಇರುತ್ತೆ. ಒಂದು ಕೆಲಸ ಮಾಡೋದು ಬೇಡ, ಇದೊಂದು ಕೆಲಸ ಇದೊಂದು ಕೆಲಸ ಇದೊಂದು ಕೆಲಸ ಅಂದ್ಕೊಂಡು ಒಂಬತ್ತು ಗಂಟೆ ಒಂಬತ್ತು ಕಾಲು ಒಂಬತ್ತುವರೆ ಆಗೋದೇ ತಡ. ನಾ ತಿಂಡಿ ತಿಂದಿದ್ದೀನ ಇಲ್ವಾ ಅಂತ ನನಗೇ ನೆನಪಿರೋದಿಲ್ಲ. ಅಷ್ಟು ಫಾಸ್ಟ್ ಫಾಸ್ಟ್ ಕೆಲಸ ಶುರು ಮಾಡ್ಕೊಂಡ್ಬಿಡ್ತೀನಿ, ಇನ್ನೂ ಬೇಗ ಮುಗೀಲಿ ಅಂತ. ಸರಿ, ಮನೆಯೆಲ್ಲ ಒರೆಸ್ಕೊಂಡು ಕಸ ಗುಡಿಸ್ಕೊಂಡು ಒರೆಸ್ಕೊಂಡು ಈಗ ಸ್ಟವ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇವತ್ತು ಸ್ವಲ್ಪ ಲೇಟೇ ಆಯಿತು. ಕಾರಣ ಏನಂತಂದರೆ ಚಪಾತಿ ಹಿಟ್ಟನ್ನು ಕಲಸಿ ಅರ್ಧ ಗಂಟೆ ಇಪ್ಪತ್ತು ನಿಮಿಷ ಅಂತೂ ಕಂಪಲ್ಸರಿ ನೆನೆಸ್ದೆ, ಇಲ್ಲಾಂದರೆ ಚೆನ್ನಾಗಿ ಆಗೋದಿಲ್ಲ. ಅದನ್ನು ಸಹ ಹೇಳ್ತಾರೆ, ಇವತ್ತೇನಮ್ಮ ಮೃದುನೇ ಇಲ್ವಲ್ಲ ಅಂತಂತ. ಗಂಡು ಮಕ್ಕಳಿಗೆ ಒಪ್ಸೋದೇ ಕಷ್ಟ. ಅದೇ ಗಂಡು ಮಕ್ಕಳಿಗೆ ಆಗಲಿ, ಮನೇಲಿರೋ ಮಕ್ಕಳಿಗೆ ಆಗಲಿ ಏನು ಚೆನ್ನಾಗಿಲ್ಲ ಅಂತಂದರೆ ತಾಯಿ ಆಗಿರೋರೇ ಆಗಲಿ, ಅದು ಅಕ್ಕ ತಂಗಿನೇ ಆಗಲಿ, ಅಮ್ಮನೇ ಆಗಲಿ, ಹೆಂಡತಿನೇ ಆಗಲಿ, ಚೆನ್ನಾಗಿಲ್ಲ ಅಂತಾರಲ್ಲ ಅಂದ್ಬಿಟ್ಟು ಅದನ್ನು ಒಂದು ಸೈಡ್ಗೆ ಎತ್ತಿಟ್ಬಿಟ್ಟು ಮತ್ತೆ ಬೇರೆನ ಅಡುಗೆ ಮಾಡಿಕೊಂಡು ಮಕ್ಕಳು ಬಡಿಸ್ತಾರೆ, ಗಂಡನ ಬಡಿಸ್ತಾರೆ, ಅತ್ತೆ ಮಾವನಿಗೆ, ನಾದಿನಿಗೆ ಎಲ್ಲರಿಗೂ ಊಟ ಬಡಿಸ್ತಾರೆ. ಅದೇ ನಮಗೆ ನಾಲಿಗೆ ರುಚಿ ಇಲ್ಲ ಅಂತ ನಮಗೇನಾದ್ರು ಗೊತ್ತಾದಾಗ ಅಯ್ಯೋ ಬಿಡು ಏನೋ ಅಡ್ಜಸ್ಟ್ ಮಾಡ್ಕೊ ತಿಂದ್ರಾಯ್ತು ಅಂದ್ಬಿಟ್ಟು ಅದಕ್ಕೊಂದು ಏನೋ ಒಂದು ಸೇರಿಸ್ಕೊಂಡು ಹೊಟ್ಟೆ ತಿಂದ್ಬಿಡ್ತೀವಿ. ಇದೇ ಅಲ್ವಾ ಹೆಣ್ಮಕ್ಳು ಗುಣ. ನಿಜಕ್ಕೂ ನಮಗೆ ನಾವು ನೋಡ್ಕೊಳ್ಳೋದಕ್ಕಾಗಲ್ಲ. ಏನೇ ಆಗಿರ್ಬೋದು, ಒಂದು ಡ್ರೆಸ್ ಮಾಡ್ಕೊಳ್ಳೋದಾಗಿರ್ಬೋದು, ನಮ್ಮ ಆರೋಗ್ಯ ನೋಡ್ಕೊಳ್ಳೋದಾಗಿರ್ಬೋದು, ನಮ್ಮ ದೇಹ ಸೌಂದರ್ಯನ ನೋಡ್ಕೊಳ್ಳೋದಾಗಿರ್ಬೋದು, ಅದನ್ನು ಕಾಪಾಡೋದಾಗಿರ್ಬೋದು, ಹೆಣ್ಮಕ್ಳು ಸ್ವಲ್ಪ ಹಿಂದೆನೇ ಅನ್ಬೋದು. ಯಾಕೆಂದರೆ ಪ್ರತಿಯೊಬ್ಬರ ಬಗ್ಗೆನೂ ಗಮನ ಕೊಡೋ ಹೆಣ್ಣು ತನ್ನ ಬಗ್ಗೆ ತನ್ನ ಗಮನ ಕೊಡೋದಕ್ಕೆ ಯಾಕೆ ಹಿಂದೆ ನೋಡ್ತಾಳೆ? ಟೈಮೇ ಸಾಕಾಗೋದಿಲ್ವಾ? ಖಂಡಿತ ಟೈಮ್ ಸಾಕಾಗೋದಿಲ್ಲ. ಆ ಟೈಮನ್ನು ಬೇರೆ ಕಡೆ ಸ್ಪೆಂಡ್ ಮಾಡೋಣ ಅನ್ನೋದು ಇರ್ತಾರೆ. ತುಂಬ ಅಪರೂಪದಲ್ಲಿ ಅಪರೂಪದ ಹೆಣ್ಮಕ್ಳು. ಯಾರು ಹೆಂಗಾದರೂ ಆಗಲಿ, ನಾನು ಚೆನ್ನಾಗಿರಬೇಕು, ನನ್ನ ಅಂದ ಚಂದ ಚೆನ್ನಾಗಿರಬೇಕು, ನನ್ನ ಆರೋಗ್ಯ ನಾನು ಕಾಪಾಡ್ಕೋಬೇಕು, ಬೇರೆಯವ್ರು ಕಟ್ಕೊಂಡು ನನಗೇನು ಅಂತ ನಿಜಕ್ಕೂ ತುಂಬ ಅಪರೂಪದಲ್ಲಿ ಅಪರೂಪ. ಕೆಟ್ಟದ್ದು ಅಂತ ನಾನು ಹೇಳ್ತಾ ಇಲ್ಲ, ತುಂಬ ಒಳ್ಳೆಯದು. ಎಲ್ಲರೂ ಅವರಾಗೇ ಇರಬೇಕು ಅಂತ ನಾನು ಬಯಸ್ತೀನಿ. ಯಾಕೆಂದರೆ ಎಲ್ಲರನ್ನೂ ಸಂತೈಸೋ, ಎಲ್ಲರನ್ನೂ ಸಾಕೋ, ಎಲ್ಲರ ಹೊಟ್ಟೆನೂ ತುಂಬಿಸೋ ಆ ಹೆಣ್ಣು ಜೀವಕ್ಕೆ, ಯಾ ಆ ಹೆಣ್ಣು ಜೀವ ಹೊಟ್ಟೆ ತುಂಬ ಊಟ ಮಾಡಿದೀಯಾ, ಕಾಫಿ ಕುಡ್ದಿದೀಯಾ, ನಿದ್ರೆ ಮಾಡಿದೀಯಾ, ಕೈ ನೋವಾ, ಕಾಲು ನೋವಾ, ಇವತ್ತು ಸಾಕಾಗಿದೆಯಾ ಅಂತ ಕೇಳೋದಿಲ್ಲ. ಅದೇ ಮಾತನ್ನು ನಾವು ಗಂಡು ಮಕ್ಳ ಎದುರುಗಡೆ ಅಥವಾ ಗಂಡನ ಎದುರುಗಡೆ ಏನಾದರೂ ಹೇಳ್ತು ಅಂತಂದರೆ, ದಿನಾ ನಿಂದು ಇದ್ದದ್ದೇ ಪುರಾಣ, ದಿನಕ್ಕೊಂದೊಂದು ನೋವು ಅಂತ ಹೇಳ್ತಿದೀಯ, ನಿನ್ನೆ ನೋವಿಲ್ಲದೆ ದಿನ ಯಾವುದು ಅಂತ ಹೇಳ್ತಾರೆ. ಅದೇ ನೋವು ಅವರು ಬಂದರೆ ಮೂಲೆಯಲ್ಲಿ ಮುದ್ರಕೊಂಡು ಬೆಡ್ಶೀಟ್ ಹೊತ್ಕೊಂಡು ಮಲ್ಕೋತಾರೆ, ಇವತ್ತಾಗಲ್ಲ ಅಂತ. ಎಷ್ಟೋ ಜನ ಗಂಡ್ಮಕ್ಳು ನನ್ನ ಕೆಲಸನೇ ಮಾಡೋಕ್ಕಾಗೋದಿಲ್ಲ ಅಂತ ಅಂದ್ಕೊಂಡು ಸಾಲ ಸೋಲ ಮಾಡಿ ಸಾಲ ಸೋಲ ಮಾಡ್ಕೊಂಡು ಮನೇನ ನಡ್ಸ್ಕೊಂಡು ಹೋಗೋರು ಇದ್ದಾರೆ. ತುಂಬ ಜನ ನಾನು ನೋಡಿದ್ದೀನಿ. ಆ ಸಾಲ ತೀರ್ಸೋದಕ್ಕೆ ಮನೇಲಿರ್ತಕ್ಕಂತಹ ಒಂದು ಮ ಜಮೀನಾಗಿರ್ಬೋದು, ಮನೆ ಆಗಿರ್ಬೋದು, ಸೈಟ್ ಆಗಿರ್ಬೋದು, ಏನೋ ಒಂದು ಮಾರಿ ಮತ್ತೆ ಬರೀ ಕೈಲಿ ಕೂರುವಂಥ ಸ್ಥಿತಿನೂ ಬಂದಿರೋರು ಸಹ ಇದ್ದಾರೆ. ಕಣ್ಣಿಂದ ನಾನು ನೋಡಿದ್ದೀನಿ. ಅದಕ್ಕೆ ನಾನು ಹೇಳ್ತಾ ಇರೋದು, ಪ್ರತಿಯೊಂದು ಹೆಣ್ಣು ಎಷ್ಟು ಶಕ್ತಿಶಾಲಿ ಅಂತಂದರೆ ಅವಳು ದೇಹದಲ್ಲಿ ಶಕ್ತಿ ಕುಗ್ಗೋವರೆಗೂ, ಅವಳ ಅತ್ತೆ ಆಗಿರಲಿ, ನಾದಿನಿ ಆಗಿರಲಿ, ಅತ್ತಿಗೆ ಆಗಿರಲಿ, ಹೆಂಡತಿ ಆಗಿರಲಿ, ಅಮ್ಮ ಆಗಿರಲಿ, ಅವಳದೇ ಆದ ಆ ಪಾತ್ರದ ಹೆಸರು ಬೇರೆ ಆದ್ರೂ ಕರ್ತವ್ಯ ಮಾತ್ರ ಎಲ್ಲರಿಗೂ ಒಂದೇ ಅಲ್ವಾ? ಅವ್ರು ಮಾಡೋ ಕೆಲಸಗಳೆಲ್ಲ ಒಂದೇ ಅಲ್ವಾ? ತಾಯಿಯಾಗಿರೋಳು ಮಕ್ಕಳಿಗೆ ಒಂದು ಸೇವೆ ಮಾಡಿದ್ರೆ, ಹೆಂಡತಿಯಾಗಿರೋಳು ಗಂಡ ಮಕ್ಕಳು ಮಾಡ್ತಾರೆ. ಅಣ್ಣ ಆಗಿ ಅಕ್ಕ ಮತ್ತು ತಂಗಿ ಆಗಿರೋರು ಅಣ್ಣ ಮತ್ತು ತಮ್ಮಂದಿರಿಗೆ, ತಾ ತಾಯಿಗೆ ಮತ್ತು ತಂದೆಗೆ ಸೇವೆ ಮಾಡ್ತಾರೆ. ಅದೇ ಪಾತ್ರಗಳು ಬೇರೆ ಬೇರೆ ಆದ್ರೂ ಆದರೂ ಮಾಡ್ತಕ್ಕಂತಹ ಸೇವೆಗಳು ಎಲ್ಲ ಒಂದೇ. ಹೆಣ್ಣು ಅಂತಂದ ತಕ್ಷಣವೇ ಅಲ್ಲಿ ಬರೋದೇನಂತಂದರೆ ಅವ್ರಿಗೇನು ಮೂರೊತ್ತು ಮನೇಲಿರ್ತಾರೆ, ಮುಂದಿನ ಜನ್ಮದಲ್ಲಿ ನಾನು ಹೆಣ್ಣಾಗಿ ಹುಟ್ಟಬೇಕು ಅಂತ ಆಸೆ ಪಡ್ತೀನಿ ಅಂತ ನಮ್ಮ ಯಜಮಾನ್ರೇ ಅಂದರು. ನಿಜಕ್ಕೂ ನಾನು ನನಗೆ ಆಶ್ಚರ್ಯ ಆಯಿತು, ಹೆಣ್ಣಾಗಿ ಹುಟ್ಟಬೇಕು ಅಂತ ಆಸೆ ಪಡ್ತಾರ? ನಾನು ಅಂತೀನಿ ಗಂಡಾಗಿ ಹುಟ್ಟಬೇಕು ಅಂತ ಆಸೆ ಪಡ್ತೀನಿ ಅಂತಂತ. ನಿಮ್ಗೇಂದ್ರಮ್ಮ ಮನೇಲಿ ಕೂತಿರ್ತೀರಾ ಅಂತಾರೆ. ಅದೇ ಅರ್ಧ ಗಂಟೆ ನಾವು ಆಚೆ ಈಚೆ ಅಡುಗೆ ಮಾಡೋದಾದರೆ ಕೂಗಾಡ್ತಿರ್ತಾರೆ, ಪಾತ್ರೆಗಳು ತಟ್ಟೆ ಲೋಟಗಳು ಸೌಂಡ್ ಮಾಡೋಕ್ಕೆ ಶುರು ಮಾಡ್ತಾರೆ.
ಮಾಡ ಅಂದರೆ ತಟ್ಟೆ ಲೋಟಗಳು ಮಾತಾಡೋಕ್ಕೆ ಶುರು ಮಾಡುತ್ತೆ, ಧ್ವನಿ ಏರಿಸಿ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಸಮಯ ಸಂದರ್ಭದಲ್ಲಿ ಟೈಮು ಸರಿಯಾಗಿ ಎದ್ದೇಳಲ್ಲ, ಬೇಗ ಬೇಗ ಕೆಲಸ ಮಾಡಲ್ಲ, ಕತ್ತೆ ಬಿತ್ಕೊಂಡಂಗೆ ಬಿತ್ಕತ್ತೀಯ, ಒಂದು ಹತ್ತು ನಿಮಿಷ ಲೇ ಮಲ್ಕೊಳ್ಳಿ, ಲೇಟಾಗಿ ಎದ್ದೇಳಿ, ಅಥವಾ ಹತ್ತು ನಿಮಿಷ ಸ್ವಲ್ಪ ನಿದ್ರೆ ಮಾಡ್ಕೊಳ್ಳೋಣ ಆಮೇಲೆ ಎದ್ದೇಳಿ ಹಿಂಗೆ ಮಲ್ಕೊಳ್ಳಿ, ಹೆಂಗೆ ಮಾತಾಡ್ತಾರೆ. ಕತ್ತೆ ಥರ ಬಿತ್ಕೊಂಡಿರ್ತೀಯ ಅಂತಾರೆ. ಏನಾದ್ರು ಟಿ ವಿ ನೋಡ್ತಿದ್ರೆ, ಮೊಬೈಲ್ ನೋಡ್ತಿದ್ರೆ, ಮೂರೊತ್ತು ಮೊಬೈಲ್ ನೋಡ್ತಾ ಇರ್ತೀಯಾ, ಅದು ನೋವು ಇದು ನೋವು ಅಂತಂತೀಯ, ಟೈಮು ಸರಿಯಾಗಿ ಅಡುಗೆ ಮಾಡೋಕ್ಕಾಗಲ್ಲ ಅಂತ ಗಂಡನೇ ಮಾತಾಡ್ತಾರೆ. ಅತ್ತೆ ಮಾವನಿಗಿಂತ ಹೆಚ್ಚು ಗಂಡನೇ ಮಾತಾಡೋದು. ಒಂದು ದಿನ ಒಂದು ಚೂರು ಹಾಳಾದರೆ ಅಡುಗೆ ಎಷ್ಟು ಮಾತಾಡ್ತಾರೆ, ಅಡುಗೆ ನೆಟ್ಟು ಮಾಡೋಕ್ಕೆ ಬರಲ್ಲ, ಮಾಡಿರೋದೆಲ್ಲ ವೇಸ್ಟು, ಕಷ್ಟಪಟ್ಟು ದುಡ್ದು ತಂದಾಕೋರು ನಮಗೆ ಗೊತ್ತು ಅಂತ ಹೇಳ್ತಾರೆ. ಅದೇ ರುಚಿಯಾಗಿರುವಾಗ ಒಂದು ಮಾತು ಹೊಗಳ್ತಾರ, ಒಂದು ಮಾತು ಚೆನ್ನಾಗಿದೆ ಕಣೆ, ಇವತ್ತು ಅಡುಗೆ ತುಂಬ ರುಚಿಯಾಗಿ ಮಾಡಿದೀಯ, ದಿನ ಮಾಡಿ ಮಾಡೋದಕ್ಕಿಂತ ಇವತ್ತು ಒಂದು ಕೈ ಜಾಸ್ತಿ ಇದೆ, ಹಿಂಗೆ ಮಾಡು ದಿನ ಅಂತ ಒಂದು ಮಾತು ಅಂದ್ಬಿಟ್ರೆ ಆ ಹೆಣ್ಣಿಗೆ ಎಷ್ಟೋ ಸಂತೋಷ ಆಗುತ್ತೆ. ಯಾಕೆ ಈ ಥರ ಗಂಡ್ಮಕ್ಳು ಗೊತ್ತಿಲ್ಲ. ನಿಜಕ್ಕೂ ತಾಯಿ, ಅಕ್ಕ, ತಂಗಿ, ಹೆಂಡ್ತಿಗೆ, ಮಗಳಿಗೆ ಕೈ ಎತ್ತಿ ಮುಗಿಬೇಕು. ಪಾತ್ರ ಬೇರೆ, ಆದರೆ ಹೆಣ್ಣು ಅನ್ನೋದು ಎಲ್ಲ ಒಂದೇ, ಎಲ್ಲರದು ಅವ್ರವ್ರದ್ದೇ ಕರ್ತವ್ಯಗಳು ಇರುತ್ತಲ್ವ. ಓಕೆ, ಎಲ್ಲ ಪಾತ್ರೆ ತೊಳೆದಾಯಿತು, ಸಿಂಕ್ ತೊಳೆದಾಯಿತು. ಇವಾಗ ಸ್ವಲ್ಪ ಬಿಸಿ ಅನ್ನ ಮಾಡಿದೆ. ಯಾಕೋ ಮಗನೂ ಸಹ ಅಮ್ಮ ನನಗೆ ಬಾಕ್ಸ್ಗೆ ಮೆಣಸಿನ ಪುಡಿ ಅನ್ನ ಕೊಡಮ್ಮ ಅಂತಂತ ಹೇಳ್ದ. ಸರಿ ಬಾರಪ್ಪ ಅಂತಂದ್ಬಿಟ್ಟು ಮೆಣಸನ್ನ ಕುಟ್ಟಿ ಪುಡಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಈ ತುಪ್ಪ ಹಾಕ್ಬಿಟ್ಟು ಕಲಸಿ ಕೊಡ್ತಾಯಿದ್ದೀನಿ. ಟೈಮ್ ಇದ್ದಿದ್ದರೆ ಸ್ವಲ್ಪ ಒಗ್ಗರಣೆ ಕೊಟ್ಟು ಕೊಡ್ತಾಯಿದ್ದೆ. ತುಪ್ಪ ಹಾಕಿ ಒಣಮೆಣಸಿನಕಾಯಿ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಇಷ್ಟನ್ನು ಹಾಕ್ತಾಯಿದ್ದೆ. ಕಡಲೆ ಬೀಜ ಹಾಕ್ಬಾರ್ದು, ಚೆನ್ನಾಗಿರೋದಿಲ್ಲ. ಇಷ್ಟನ್ನು ಹಾಕಿ ಬೆಳ್ಳುಳ್ಳಿನ ಕೆಂಪಗಾಗೋ ತನಕ ಹುರ್ಕೋಬೇಕು ಒಗ್ಗರಣೆಯಲ್ಲಿ. ಆಮೇಲೆ ಒಣಮೆಣ್ಸಿನ್ಕಾಯಿ ಹಾಕಿ, ಆ ಒಣಮೆಣ್ಸಿನ್ಕಾಯಿನ ಕಮ್ಮಿ ಹಾಕಬೇಕು, ಒಂದು ಒಂದು ಅರ್ಧ ಹಾಕಿದ್ರೆ ಸಾಕು. ಕರಿಬೇವು ಸೊಪ್ಪು ಹಾಕಿ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಬಿಟ್ಟು ನಿಂಬೆ ರಸ ಎಲ್ಲ ಹಿಂಡೋ ಹಾಗಿಲ್ಲ, ಆಯಿತಾ. ತುಪ್ಪನೇ ಹಾಕಬೇಕು, ಬೆಣ್ಣೆ ಇದು ಬೇರೆ ಏನೋ ಆಯಿಲ್ ಏನೂ ಹಾಕಬಾರ್ದು. ಆ ಥರ ಹಾಕಿ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ಆದರೆ ಅರ್ಜೆಂಟ್ ಇದು ಇದ್ದೀನಿ, ತಕ್ಷಣಕ್ಕೆ ಏನೂ ಮಾಡೋಕ್ಕಾಗೋದಿಲ್ಲ, ಹೊರಟಿದ್ದೀನಿ ನಾನು ಈಗ, ಅದಕ್ಕೆ ಏನು ಮಾಡೋಕ್ಕಾಗೋದಿಲ್ಲ ಅಂದ್ಬಿಟ್ಟು ತಕ್ಷಣವೇ ಉಪ್ಪು ಮೆಣಸಿನ ಪುಡಿ ಹಾಕಿ ಬೇಗ ಬೇಗ ಕಲಸಿ ಬಾಕ್ಸಿಗೆ ಹಾಕ್ದೆ. ಬಾಕ್ಸಿಗೇನೋ ಹಾಕೋದು ಹಾಕ್ಬಿಟ್ಟೆ, ಒಂದು ಕಡೆಯಿಂದ ಕೊರಗು ಶುರುವಾಯಿತು. ಅಯ್ಯೋ ಬಾಕ್ಸಿಗೆ ಹಾಕಿದ್ದೀನಿ, ಮಧ್ಯಾಹ್ನ ಹೇಗಿರುತ್ತೋ ಏನೋ ಅಂದ್ಬಿಟ್ಟು ಅದೊಂದು ಯೋಚನೆ ಶುರುವಾಯಿತಾ. ಮಧ್ಯಾಹ್ನ ಕರೆಕ್ಟಾಗಿ ನಾನು ಊಟಕ್ಕೆ ಬಿಟ್ಟ ತಕ್ಷಣವೇ ಮಗನಿಗೊಂದು ಫೋನ್ ಮಾಡಿದೆ. ಮಗನೇ ಏನು ಮಾಡ್ತಿದ್ಯಪ್ಪ ಅಂತಂದು, ಇನ್ನೂ ತಿಂಡಿಯ ಊಟ ಆಯ್ತಪ್ಪ ಅಂತ, ಇನ್ನೂ ಇಲ್ಲ ಅಂದ. ತಕ್ಷಣ ನಾನು ಬೇರೆ ಬಾಕ್ಸನ್ನು ತೊಗೊಂಡೋಗ್ಬಿಟ್ಟು ಮತ್ತೆ ಕೊಟ್ಟೆ. ಕಾರಣ ಏನಂದರೆ ಯಾಕೋ ನನಗೆ ಮನಸ್ಸಿಗೆ ಇಷ್ಟ ಆಗಲಿಲ್ಲ. ಮಧ್ಯಾಹ್ನ ಟೈಮು ಬೆಳಗ್ಗೆ ಚಪಾತಿ ತಿಂದಿದ್ದಾನೆ, ಅದು ಡ್ರೈ ಆಗಿದೆ. ಆಮೇಲೆ ಚಟ್ನಿ ಬೇರೆ, ಚಪಾತಿ ಮಾಡಿದಾಗ ಏನಾದರೂ ನಾನು ಪಲ್ಯ ಮಾಡಲೇಬೇಕು, ಇಲ್ಲ ಸಾಂಬಾರು ಇರುತ್ತೆ. ಇವತ್ತು ಚಟ್ನಿ ಬೇರೆ ಮಾಡಿದ್ನ, ಜೊತೆಗೆ ಇದು ಸಹ ಡ್ರೈ ಆಗಿತ್ತು. ಯಾಕೋ ನನಗೆ ಅಷ್ಟು ಇಷ್ಟ ಮನಸ್ಸಿಗೆ ಒಪ್ಪಲಿಲ್ಲ. ಅದೇ ಅಲ್ವಾ ಒಂದು ಹೆಣ್ಣು ಅಂತಂದರೆ. ನಾನು ಇಲ್ಲಿ ಹೆಂಡತಿ, ತಾಯಿ, ತಾಯಿ ಅಂದರೆ ಅದೇನೇ ಅಂತಲೇ ಹೇಳೋಕ್ಕೋಗಲ್ಲ, ಇದು ಹೆಣ್ಣು ಅಂತ ನಾನು ಹೇಳ್ತಾ ಇದ್ದೀನಿ. ಕಾರಣ ಏನಂತಂದರೆ ಪಾತ್ರಗಳು ಬೇರೆ ಅಂತ ಹೇಳಿದ್ನಲ್ವ, ಹಂಗಾಗಿ ಕರ್ತವ್ಯಗಳು ಅವ್ರವ್ರಿಗೆ ಕರ್ತವ್ಯಗಳು ಇರುತ್ತೆ ಅಂತಲೇ ಹೇಳ್ತೀನಿ. ಹಾಗಾಗಿ ನಾವು ಬೇಗ ಹೋಗಿಬಿಟ್ಟು ತಕ್ಷಣ ಮನೆಯಿಂದನೇ ನಾನು ಏನೂ ಮಾಡೋಕ್ಕಾಗಲಿಲ್ಲ. ಮತ್ತು ಹೋಟೆಲ್ಗೆ ಹೋಗ್ಬಿಟ್ಟು ಅವನಿಗೆ ಏನು ಬೇಕು ಇಷ್ಟವಾಗಿರೋದನ್ನು, ನನ್ನ ಪರಿಚಯದವ್ರದ್ದೇ ಹೋಟೆಲ್ ಇತ್ತು, ಅಲ್ಲಿ ಕಟ್ಟಿಸ್ಕೊಂಡು ಹೋಗ್ಬಿಟ್ಟು ಅವನಿಗೆ ಕೊಟ್ಟು ಮತ್ತು ಅವ್ನಿಗೆ ಏನು ಬೇಕು ಏನು ಬೇಡ ಅಂತ ಕೇಳ್ಕೊಂಡು ಮತ್ತೆ ನಾ ಬಂದೆ ಆಫೀಸ್ಗೆ. ಟೈಮ್ ಆಗಿತ್ತು, ನಾನು ಊಟನೇ ಮಾಡೋಕ್ಕಾಗಲಿಲ್ಲ. ಸರಿ ಸಂಜೆ ಬಂದು ಊಟ ಮಾಡಿದ್ರಾಯ್ತು ಅಂದ್ಬಿಟ್ಟು ಸುಮ್ಮನೆ ಆದೆ. ಸರಿ ಓಕೆ, ಸಂಜೆ ಆದಮೇಲೆ ನೋಡ್ತಾ ಇರ್ಬೋದು ಮೂಲಂಗಿ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಗೆ ಮಾಡ್ತಾರೋ ಅದೇ ಥರನೇ ನಾನು ಮಾಡ್ತಾಯಿರೋದು. ತುಂಬ ಸಲ ತೋರಿಸಿದ್ದೀನಿ ನಿಮಗೆ ಮೂಲಂಗಿ ಬೇಳೆ ಸಾಂಬಾರು ಮಾಡೋದು ಹೇಗೆ ಅಂತ. ಸ ಮೂಲಂಗಿನ ಕುಕ್ಕರಲ್ಲಿ ಬೇಯಿಸಿ ಮಾಡಿದ್ರೆ ರುಚಿ ಚೆನ್ನಾಗಿರೋದಿಲ್ಲ. ಒಲೆ ಮೇಲೆ ಒಗ್ಗರಣೆ ಕೊಟ್ಟು ಮಾಡಬೇಕು. ಬೆಳ್ಳುಳ್ಳಿ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಜಿ ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿ ಕೊಟ್ಟು ಕರಿಬೇವು ಸೊಪ್ಪು ಹಾಕಿ ಅದು ಕೆಂಪಗಾದ ಮೇಲೆ ಅದನ್ನು ಈರುಳ್ಳಿ ಹಾಕಬೇಕು. ಈ ಬೆಳ್ಳುಳ್ಳಿ ಕೆಂಪಗಾದ ತಕ್ಷಣ ಈರುಳ್ಳಿ ಹಾಕಿ ಅದನ್ನು ಹುರ್ಕೊಂಡು ಆಮೇಲೆ ಮೂಲಂಗಿ ಹಾಕಿ ಅದರ ರಸ ಬಿಡೋ ತನಕ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಬಿಟ್ಟಾಗ, ಬಿಟ್ಟು ಸುಂಡಿದಾಗ ಮೂಲಂಗಿ ಬೆಂದಿದೆ ಅಂತಲೇ ಅರ್ಥ. ಅದಾದಮೇಲೆ ಟೊಮೊಟೊ ಹಾಕಿ ಅದು ಚೆನ್ನಾಗಿ ಬಾಡಿಸ್ಕೋಬೇಕು. ಬಾಡಿಸ್ಕೊಂಡಾದಮೇಲೆ ಚಿಲ್ಲಿ ಪೌಡರ್, ಬೇಳೆ ಸಾಂಬಾರು ಪುಡಿನ ಹಾಕಿ, ಹುಣಸೆ ರಸ ಹಾಕಿ, ಬೇಯಿಸಿರೋ ಬೇಳೆನ ಹಾಕ್ಬಿಟ್ಟು ನಮ್ಗೆ ಎಷ್ಟು ಅದಕ್ಕೆ ಬೇಕೋ ಅಷ್ಟು ಅಷ್ಟು ಅದಕ್ಕೆ ನೀರನ್ನು ಸೇರಿಸಿ ಒಂದು ಎರಡು ನಿಮಿಷ ಚೆನ್ನಾಗಿ ಕುದಿಸ್ಕೊತೀನಿ. ಕುದೀತಾ ಇದ್ದಂಗೆ ನಾನು ಒಂದು ಸ್ವಲ್ಪ ತೆಂಗಿನಕಾಯಿ ಜೊತೆಗೆ ಸ್ವಲ್ಪ ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕ್ಬಿಟ್ಟು ಚೆನ್ನಾಗಿ ರುಬ್ಕೊಂಡಿದ್ದೆ. ಇಷ್ಟು ದಿನ ಬರೀ ಇದೇ ಥರ ನಾನು ಹೇಳಿದ್ನಲ್ಲ, ತೆಂಗಿನಕಾಯಿ ಒಂದು ಹಾಕ್ತಿರ್ಲಿಲ್ಲ, ಮಾಮೂಲಿ ಪ್ರೋಸೆಸ್ ಏನಿತ್ತು ಅದನ್ನು ಮಾಡ್ತಾಯಿದ್ದೆ. ಇವತ್ತು ಸ್ವಲ್ಪ ಜೀರಿಗೆ ತೆಂಗಿನಕಾಯಿನ ರುಬ್ಬಿ ಹಾಕಿ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿತ್ತು ಸಾಂಬಾರು ಮಾತ್ರ.
ಮನೆಯಲ್ಲಿ ಒಂದ್ಸರಿ ಸಾಂಬಾರನ್ನ ಟ್ರೈ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.